ಮಾರ್ಚ್ ಏಳನೆಯ ತಾರೀಕು ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠ, ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಪೀಠ ಪಾರ್ವತಿ ಸಿದ್ದರಾಮಯ್ಯನವರ ವಿರುದ್ಧ ಇ ಡಿ ದಾಖಲಿಸಿದಂತಹ ಎಫ್ I R ಅನ್ನು ರದ್ದುಗೊಳಿಸಿ, ಜೊತೆಗೆ ಎಫ್ I R ಅನ್ನು ರದ್ದುಗೊಳಿಸಿ ಜೊತೆಗೆ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಇ ಡಿ ಜಾರಿ ಮಾಡಿದಂತಹ ಸಮನ್ಸನ್ನು, ವಿಚಾರಣೆಗೆ ಹಾಜರಾಗುವಂತೆ ಕೊಟ್ಟಿದ್ದಂತಹ ಸಮನ್ಸನ್ನು ರದ್ದುಗೊಳಿಸಿ ಆದೇಶವನ್ನು, ತೀರ್ಪನ್ನು ಕೊಡ್ತು ಮಾರ್ಚ್ ಏಳನೆಯ ತಾರೀಕು. ಆ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ತೀರ್ಪಿನ ಅರವತ್ತ ನಾಲ್ಕು ಪುಟಗಳ ತೀರ್ಪೇನಿದೆ ಅದು ಕರ್ನಾಟಕ ಹೈಕೋರ್ಟ್ನ ವೆಬ್ಸೈಟ್ನಲ್ಲಿ ಅಧಿಕೃತವಾಗಿ ಅಪ್ಲೋಡ್ ಆಗಿದೆ. ಯಾವ ಕಾರಣಕ್ಕೆ ಪಾರ್ವತಿ ಸಿದ್ದರಾಮಯ್ಯನವರ ವಿರುದ್ಧದ ಇ ಡಿ ತನಿಖೆಯನ್ನು ಕರ್ನಾಟಕ ಹೈಕೋರ್ಟು ರದ್ದುಪಡಿಸ್ತು, ಜೊತೆಗೆ ಸಮನ್ಸನ್ನು ಯಾಕೆ ರದ್ದುಪಡಿಸ್ತು ಎನ್ನುವಂಥದ್ದು ಪ್ರಮುಖವಾದಂಥ ವಿಷಯ. ಎಫ್ I R ರದ್ದಾಗಿದೆ, ಸಮನ್ಸ್ ರದ್ದಾಗಿದೆ ಎನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತು. ಆದರೆ ಯಾಕೆ ಸಮನ್ಸನ್ನು ರದ್ದುಗೊಳಿಸಲಾಯಿತು, ಯಾಕೆ ಎಫ್ I R ಅನ್ನು ರದ್ದುಗೊಳಿಸಲಾಯಿತು ಎನ್ನುವಂಥದ್ದಕ್ಕೆ ಹೈಕೋರ್ಟು ಸುದೀರ್ಘವಾದಂತಹ ಕಾರಣಗಳನ್ನು ಕೊಟ್ಟಿದೆ. ಒಂದು, ಪಾರ್ವತಿ ಸಿದ್ದರಾಮಯ್ಯನವರಿಗೆ ಮುಡಾ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಏನಿದೆ ಅದು ನಿವೇಶನಗಳನ್ನು ಹಂಚಿಕೆ ಮಾಡಿರುವಂಥದ್ದು ಪರಿಹಾರ ರೂಪದಲ್ಲಿ ಕೊಟ್ಟಿರುವಂತಹ ನಿವೇಶನ. ಸೊ ನಿರ್ದಿಷ್ಟ ಕಾಯ್ದೆಗಳ ಅಡಿಯಲ್ಲಿ, ನಿರ್ದಿಷ್ಟ ನಿಯಮಗಳ ಅಡಿಯಲ್ಲಿ ಆ ಪರಿಹಾರವನ್ನು ಕೊಡಲಾಗಿದೆ. ಇ ಸಿ I R ಅಥವಾ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು, ಇ ಡಿಯವರು ಎಫ್ I R ದಾಖಲು ಮಾಡಿಕೊಂಡಂತಹ ದಿನ ಆ ಹದಿನಾಲ್ಕು ನಿವೇಶನಗಳನ್ನು ಪಾರ್ವತಿ ಸಿದ್ದರಾಮಯ್ಯನವರು ಹೊಂದಿರಲಿಲ್ಲ, ಅನುಭವಿಸ್ತಾ ಇರಲಿಲ್ಲ ಅಥವಾ ಅದನ್ನು ಬಳಸ್ತಾನೂ ಇರಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, E D F I R ದಾಖಲು ಮಾಡುವುದಕ್ಕಿಂತ ಮುಂಚೆಯೇ ಪಾರ್ವತಿ ಸಿದ್ದರಾಮಯ್ಯನವರು ಆ ನಿವೇಶನಗಳನ್ನು ಮೂಡಾಕ್ಕೆ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ವಾಪಸ್ ಮಾಡಿದ್ರು. ಹೀಗಾಗಿ ಈ ಪ್ರಕರಣ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ಆಗಲ್ಲ ಎನ್ನುವಂಥ ಒಂದು ಅಂಶವನ್ನು ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ತಮ್ಮ ತೀರ್ಪಿನಲ್ಲಿ ಹೇಳಿದ್ದಾರೆ. ಎರಡನೆಯದ್ದು ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಸೈಟುಗಳ ಹಂಚಿಕೆ, ಅಲಾಟ್ಮೆಂಟ್ ಆಫ್ ಸೈಟ್ಸ್ ಏನಿದೆ ಅದು ಅಕ್ರಮ ಹಣ ವರ್ಗಾವಣೆ ಆಗಲ್ಲ. ಆರೋಪಿತರಿಗೆ ಕಾನೂನು ಬಾಹಿರವಾಗಿ ಆರೋಪಿತರು ನಿವೇಶನಗಳನ್ನು ಹೊಂದಿದ್ದಾರೆ ಎಂಬ ಮಾತ್ರಕ್ಕೆ ಅದು ಅಕ್ರಮ ಹಣ ವರ್ಗಾವಣೆ ಆಗಲ್ಲ, ಅಥವಾ ಆರೋಪಿತರು ಅಕ್ರಮ ಹಣ ವರ್ಗಾವಣೆಯಲ್ಲಿ ಭಾಗಿಯಾಗಿದ್ದಾರೆ ಅಂಥೇಳಿ ಹೇಳಕ್ಕಾಗಲ್ಲ ಎನ್ನುವಂಥ ಅಂಶವನ್ನು ಕೂಡ ಕರ್ನಾಟಕ ಹೈಕೋರ್ಟು ತನ್ನ ತೀರ್ಪಿನಲ್ಲಿ ಹೇಳಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಹೈಕೋರ್ಟು ಮುಡಾದ ಮಾಜಿ ಆಯುಕ್ತ ನಟೇಶ್ ಪ್ರಕರಣದಲ್ಲಿ ಕರ್ನಾಟಕ ಹೈಕೋರ್ಟ್ನ ವಿಭಾಗೀಯ ಪೀಠ ಕೊಟ್ಟಿದ್ದಂತಹ ತೀರ್ಪುಗಳು ಮತ್ತು ಈ ಹಿಂದೆ ಹಲವು ಹೈಕೋರ್ಟ್ಗಳು ಕೊಟ್ಟಿದ್ದಂತಹ ತೀರ್ಪು ಮತ್ತು ಸುಪ್ರೀಂ ಕೋರ್ಟ್ ಕೊಟ್ಟಂತಹ ತೀರ್ಪನ್ನು ಕೂಡ ಉಲ್ಲೇಖವನ್ನು ಮಾಡಿದೆ. ಸೈಟ್ ಆರೋಪಿತರಿಗೆ ಕಾನೂನು ಬಾಹಿರವಾಗಿ ಆರೋಪಿತರು ಕಾನೂನು ಬಾಹಿರವಾಗಿ ನಿವೇಶನಗಳನ್ನು ಹೊಂದಿದ್ದಾರೆ ಎನ್ನುವ ಎಂಬ ಮಾತ್ರಕ್ಕೆ, ಅವರಿಗೆ ಕಾನೂನು ಬಾಹಿರವಾಗಿ ನಿವೇಶನಗಳನ್ನು ಹಂಚಿಕೆ ಮಾಡಲಾಗಿದೆ ಎನ್ನುವ ಮಾತ್ರಕ್ಕೆ ಅದು ಅಕ್ರಮ ಹಣ ವರ್ಗಾವಣೆ ಆಗಲ್ಲ. ಅಕ್ರಮ ಹಣ ವರ್ಗಾವಣೆ ಅಂಥೇಳಿ ಆರೋಪಿತರ ವಿರುದ್ಧ ಯಾವಾಗ ಎಸ್ಟಾಬ್ಲಿಷ್ಮೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಈ ಕಾನೂನು ಬಾಹಿರವಾಗಿ ನಿವೇಶನಗಳ ಹಂಚಿಕೆಯಾಗಿ ಅದನ್ನು ಆರೋಪಿತರು ಅನುಭವಿಸ್ತಾ ಇದ್ದಾಗ ಆ ಆರೋಪಕ್ಕೆ ಒಳಗಾದಂಥವರು ಈ ನಿವೇಶನಗಳನ್ನು ಕಾನೂನು ಬಾಹಿರವಾಗಿ ಪಡೆದುಕೊಳ್ಳಲಿಕ್ಕೆ ಆ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವುದಕ್ಕೆ ಸಾಕ್ಷ್ಯಗಳು ಬೇಕು. ಈ ಒಂದು ಅಲಾಟ್ಮೆಂಟ್ ಇಲ್ಲೀಗಲ್ ಆಗಿರಬಹುದು ಆರೋಪಿತರಿಗೆ. ಈಗ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಕೊಟ್ಟಿರುವಂಥ ಅಲಾಟ್ಮೆಂಟ್ ಇಲ್ಲೀಗಲ್ ಅಂತ ಆದರೂ ಕೂಡ ಅದರಲ್ಲಿ ಪಾರ್ವತಿ ಸಿದ್ದರಾಮಯ್ಯನವರ ಪಾತ್ರ ಏನು ಎನ್ನುವಂಥದ್ದು ಪ್ರಶ್ನೆ. ಸೊ ಪಾರ್ವತಿ ಸಿದ್ದರಾಮಯ್ಯನವರು ನೇರವಾಗಿ ಅಥವಾ ಪರೋಕ್ಷವಾಗಿ ಈ ಹಂಚಿಕೆ ಪಾ ಸೈಟುಗಳ ಹಂಚಿಕೆಯಲ್ಲಿ ಭಾಗಿಯಾಗದೇ ಇರುವ ಹಿನ್ನೆಲೆಯಲ್ಲಿ ಅದಕ್ಕೆ ಭಾಗಿಯಾಗಿದ್ದಾರೆ ಎನ್ನುವುದಕ್ಕೆ ಸಾಕ್ಷ್ಯಗಳೇ ಇಲ್ಲ. ಹೀಗಾಗಿ ಪಾರ್ವತಿ ಸಿದ್ದರಾಮಯ್ಯನವರ ವಿರುದ್ಧ ಇಡಿ ತನಿಖೆಯನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಆಗಲ್ಲ ಎನ್ನುವಂತಹ ಎರಡನೆಯ ಪ್ರಮುಖ ಅಂಶ. ಮೂರನೆಯ ವೆರಿ ಇಂಪಾರ್ಟೆಂಟ್ ಅಂಶ ಇನ್ನೊಂದು ಏನು ಅಂತ ಹೇಳಿದ್ರೆ, ಲೋಕಾಯುಕ್ತದವರು ಎಫ್ ಐ ಆರ್ ದಾಖಲು ಮಾಡಿಕೊಂಡ ಬಳಿಕ ಇ ಡಿ ಅವರು ಕೂಡ ಎಫ್ ಐ ಆರ್ ಅನ್ನು ದಾಖಲು ಮಾಡಿಕೊಳ್ತಾರೆ. ಇ ಡಿ ಅವರು ಎಫ್ ಐ ಆರ್ ಅನ್ನು ದಾಖಲು ಮಾಡಿಕೊಂಡ ಬಳಿಕ ನವೆಂಬರ್ ಮೂವತ್ತನೆಯ ತಾರೀಕು ಇ ಡಿ ಅವರು ಲೋಕಾಯುಕ್ತದವರಿಗೆ ಒಂದು ಪತ್ರವನ್ನು ಬರೀತಾರೆ. ದೊಡ್ಡ ಮಟ್ಟದ ಸುದ್ದಿ ಆಗುತ್ತೆ ರಾಜ್ಯದಲ್ಲಿ ಅದು. ಲೋಕಾಯುಕ್ತಕ್ಕೆ ಇ ಡಿಯಿಂದ ಪತ್ರ, ಮಾಹಿತಿಯನ್ನು ಕೇಳಿದಂಥ ಇ ಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಂಕಷ್ಟ, ಈ ಥರದ ಸಾಕಷ್ಟು ಚರ್ಚೆಗಳಾದವು. ಆದರೆ ಹೈಕೋರ್ಟು ತನ್ನ ತೀರ್ಪಿನಲ್ಲಿ ಹೇಳಿದೆ ಏನು ಅಂತ ಹೇಳಿದ್ರೆ, ನವೆಂಬರ್ ಮೂವತ್ತನೆಯ ತಾರೀಕು ನವೆಂಬರ್ ಮೂವತ್ತನೆಯ ತಾರೀಕು ಇ ಡಿ ಲೋಕಾಯುಕ್ತಕ್ಕೆ ಏನು ಪತ್ರವನ್ನು ಬರೀತಲ್ಲ, ಆ ಪತ್ರದಲ್ಲಿ ಏನು ಹೊಸತು ಏನೂ ಇಲ್ಲ. ಇ ಡಿ ಅವರು ಹೊಸತು ಏನನ್ನೂ ಕೂಡ ಪತ್ತೆ ಹಚ್ಚಿಲ್ಲ. ಲೋಕಾಯುಕ್ತದವರು ಎಫ್ ಐ ಆರ್ ದಾಖಲು ಮಾಡಿಕೊಳ್ಳಲಿಕ್ಕೆ ಏನು ದೂರನ್ನು ಸಲ್ಲಿಕೆ ಮಾಡಲಾಗಿತ್ತು ಸ್ನೇಹಮಯಿ ಕೃಷ್ಣ ಕಡೆಯಿಂದ, ಆ ದೂರಿನಲ್ಲಿದ್ದಂತಹ ಅಂಶಗಳನ್ನೇ ಇ ಡಿಯವರು ಪುನರಾವರ್ತನೆ ಮಾಡಿ ಕಾಪಿ ಪೇಸ್ಟ್ ಅಂತ ಹೇಳಬಹುದು, ಸಿಂಪಲ್ ಆಗಿ ಹೇಳೋದಾದರೆ ಕಾಪಿ ಪೇಸ್ಟ್ ಮಾಡಿ ಅದನ್ನು ಲೋಕಾಯುಕ್ತಕ್ಕೆ ಕಳಿಸಿದ್ದಾರೆ ಅಷ್ಟೇ. ಅದರ ಹೊರತುಪಡಿಸಿದ್ರೆ ಲೋಕಾಯುಕ್ತಕ್ಕೆ ಇ ಡಿಯವರು ನವೆಂಬರ್ ಮೂವತ್ತನೆಯ ತಾರೀಕು ಬರೆದಂತಹ ಪತ್ರದಲ್ಲಿ ಹೊಸ ಅಂಶಗಳೇ ಇಲ್ಲ. ಅಕ್ರಮ ಹಣ ವರ್ಗಾವಣೆ ಮಾಡಿದ್ದಾರೆ ಪಾರ್ವತಿ ಸಿದ್ದರಾಮಯ್ಯನವರು ಎನ್ನುವುದಕ್ಕೆ ಇಡಿಯ ಬಳಿ ಆ ಪತ್ರದಲ್ಲೂ ಕೂಡ ದಾಖಲೆಗಳು ಇರಲಿಲ್ಲ.
ನಾಲ್ಕನೆಯ ಅಂಶ ಏನು ಅಂತ ಹೇಳಿದ್ರೆ, ಇ ಡಿ ಹೇಳಿದೆ, ಇ ಡಿ ಮುಡಾದಲ್ಲಿ ನಡೆದಿದೆ ಎನ್ನಲಾಗಿರುವಂತಹ ಅಕ್ರಮ ಸೈಟುಗಳ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ದಾಳಿಯನ್ನು ನಡೆಸಿದ ಹಲವು ದಿನಗಳ ಬಳಿಕ ಒಂದು ಸುದೀರ್ಘವಾದಂತಹ ಪ್ರೆಸ್ ರಿಲೀಸನ್ನು ಮಾಡಿದ್ರು ಇ ಡಿ ಅವರು. ನಾವೊಂದಿಷ್ಟು ಪ್ರಾಪರ್ಟಿಯನ್ನು ಅಟ್ಯಾಚ್ ಮಾಡಿದ್ದೀವಿ ಅಥವಾ ಜಪ್ತಿ ಮಾಡ್ಕೊಂಡಿದ್ದೀವಿ, ನಾವು ಆ್ಯಕ್ಷನ್ ತಗೊಂಡಿದ್ದೀವಿ, ಇಷ್ಟು ಮೊತ್ತದ ಅಕ್ರಮ ಆಸ್ತಿ ಪಾಸ್ತಿ ಪತ್ತೆ ಆಗಿದೆ ಅಂತೇಳಿ ಇ ಡಿ ಅವರು ಒಂದು ಸುದೀರ್ಘವಾದಂತಹ ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡಿದರು. ಹೈಕೋರ್ಟ್ ಹೇಳಿದೆ ತನ್ನ ತೀರ್ಪಿನಲ್ಲಿ, ಮುಡಾದಲ್ಲಿ ಬೃಹತ್ ಹಗರಣ ಆಗಿದೆ ಅಂತೇಳಿ ಇ ಡಿ ಹೇಳಿದೆ. ಆದರೆ ನಿರ್ದಿಷ್ಟವಾಗಿ ಪಾರ್ವತಿ ಸಿದ್ದರಾಮಯ್ಯ ಅಥವಾ ಸಿದ್ದರಾಮಯ್ಯನವರ ವಿರುದ್ಧ ದಾಖಲಾದಂತಹ ಪ್ರಕರಣದಲ್ಲಿ ಆ ನಿರ್ದಿಷ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇ ಡಿ ತಾನು ನಡೆಸಿದಂತಹ ತನಿಖೆ ಅಥವಾ ತಾನು ನಡೆಸಿದಂತಹ ಶೋಧ ಅಥವಾ ತಾನು ಆ ನಿರ್ದಿಷ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಡೆಸಿದ ವಿಚಾರಣೆಯ ಸಂದರ್ಭದಲ್ಲಿ ದಾಖಲಿಸಿದಂತಹ ಹೇಳಿಕೆಗಳ ವೇಳೆ ಅರ್ಜಿದಾರರು ಅಂದರೆ ಪಾರ್ವತಿ ಸಿದ್ದರಾಮಯ್ಯನವರ ವಿರುದ್ಧ ಇಡಿಗೆ ಯಾವುದೇ ದಾಖಲೆಗಳು, ಯಾವುದೇ ಸಾಕ್ಷ್ಯಗಳು ಏನೂ ಸಿಕ್ಕಿಲ್ಲ, ನಥಿಂಗ್, ಏನೂ ಸಿಕ್ಕಿಲ್ಲ. ಕೇವಲ ಕೇವಲ ಇ ಡಿ ಲೋಕಾಯುಕ್ತಕ್ಕೆ ಎಫ್ ಐ ಆರ್ ದಾಖಲಿಸ್ ಸಂದರ್ಭದಲ್ಲಿ ಏನು ದೂರನ್ನು ಸಲ್ಲಿಕೆ ಮಾಡಲಾಗಿತ್ತು, ಆ ದೂರಲ್ಲಿದ್ದಂತಹ ಅಂಶಗಳನ್ನೇ ಪುನರಾವರ್ತನೆ ಮಾಡಿ, ರಿಪೀಟ್ ಮಾಡಿ, ರಿಪಿಟೇಷನ್ ಎನ್ನುವಂಥ ಪದವನ್ನು ಬಳಕೆ ಮಾಡಿದೆ ಹೈಕೋರ್ಟ್. ರಿಪಿಟೇಷನನ್ನು ಮಾಡಲಾಗಿದೆಯೇ ಹೊರತು ಯಾವುದನ್ನು ಕೂಡ ಹೊಸದಾಗಿ ಪತ್ತೆ ಹಚ್ಚಿಲ್ಲ ಪಾರ್ವತಿ ಸಿದ್ದರಾಮಯ್ಯನವರ ವಿರುದ್ಧ. ಅಂದರೆ ಪಾರ್ವತಿ ಸಿದ್ದರಾಮಯ್ಯನವರ ವಿರುದ್ಧ ಇಡಿಗೆ ತನಿಖೆ ಮಾಡಲಿಕ್ಕೆ ಯಾವುದೇ ಸಾಕ್ಷ್ಯಗಳಾಗಲಿ ದಾಖಲೆಗಳಾಗಲಿ ಸಿಕ್ಕಿಲ್ಲ ಎನ್ನ ಎನ್ನುವಂಥ ಅಂಶವನ್ನು ಕರ್ನಾಟಕ ಹೈಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳಿರುವಂಥದ್ದು. ಸೊ ಅಲ್ಲಿಗೆ ಒಂದು ಇ ಡಿ ಎಫ್ I R ದಾಖಲು ಮಾಡಿಕೊಳ್ಳುವುದಕ್ಕಿಂತ ಮುಂಚೆಯೇ ಪಾರ್ವತಿ ಸಿದ್ದರಾಮಯ್ಯನವರು ಸೈಟುಗಳನ್ನು ವಾಪಸ್ ಕೊಟ್ಟಿದ್ದರಿಂದಾಗಿ ಪಾರ್ವತಿ ಸಿದ್ದರಾಮಯ್ಯನವರು ಆ ಹದಿನಾಲ್ಕು ಸೈಟುಗಳನ್ನು ತಮ್ಮ ಬಳಿ ಹೊಂದಿಲ್ಲ, ಅದನ್ನು ಬಳಸ್ಕೊತಾ ಇಲ್ಲ, ಅದನ್ನು ಅನುಭವಿಸಿಲ್ಲ ಎನ್ನುವಂಥ ಕಾರಣಕ್ಕೋಸ್ಕರ ಎಫ್ ಐ ಆರ್ ರದ್ದಾಗಿರುವಂಥದ್ದು, E D F I R ಅನ್ನು ಹೈಕೋರ್ಟ್ ರದ್ದುಗೊಳಿಸಿರುವಂಥದ್ದು. ಎರಡನೆಯದ್ದು, ಸೈಟುಗಳ ಹಂಚಿಕೆ ಈ ಈ ಒಂದು ಕಾನೂನು ಬಾಹಿರ ಅಂತ ಆದರೂ ಕೂಡ ಆ ಸೈಟುಗಳ ಹಂಚಿಕೆಯಲ್ಲಿ ಪಾರ್ವತಿ ಸಿದ್ದರಾಮಯ್ಯನವರ ಪಾತ್ರ ಏನು ಎನ್ನುವಂಥದ್ದರ ಬಗ್ಗೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಪಾರ್ವತಿ ಸಿದ್ದರಾಮಯ್ಯನವರ ಪಾತ್ರ ಏನೆನ್ನುವಂಥದ್ರ ಬಗ್ಗೆ ಇಡಿಗೆ ದಾಖಲೆಗಳು ಸಿಕ್ಕಿಲ್ಲ. ಜೊತೆಗೆ ಇಡಿ ತನ್ನ ತನಿಖೆಯ ಸಂದರ್ಭದಲ್ಲಿ ಹೊಸದಾಗಿ ಯಾವುದೇ ಮಾಹಿತಿಯನ್ನು, ಯಾವುದೇ ಸಾಕ್ಷ್ಯಗಳನ್ನು ಕಲೆ ಹಾಕಲಿಕ್ಕೆ ವಿಫಲ ಆಗಿದೆ ಎನ್ನುವಂತಹ ಅಂಶಗಳ ಆಧಾರದಲ್ಲಿ ಕರ್ನಾಟಕ ಹೈಕೋರ್ಟು ಪಾರ್ವತಿ ಸಿದ್ದರಾಮಯ್ಯನವರ ವಿರುದ್ಧ ದಾಖಲಾಗಿದ್ದಂತಹ ಇ ಡಿ ಎಫ್ I R ಅನ್ನು ರದ್ದುಗೊಳಿಸಿದೆ, ಜೊತೆಗೆ ಸಮನ್ಸನ್ನು ರದ್ದುಗೊಳಿಸಿದೆ. ಸೊ ಇದು ಇ ಡಿ ನಡೆಸಿದಂತಹ ಇನ್ವೆಸ್ಟಿಗೇಷನ್ ಕತೆ. ಕಳೆದ ಒಂದು ವರ್ಷದ ಅವಧಿಯಲ್ಲಿ ಈ ರಾಜ್ಯದಲ್ಲಿ ರಾಜಕೀಯ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದಂತಹ ಪ್ರಕರಣ ಮೂಡಾ ಹಗರಣ. ಅದು ನಿರ್ದಿಷ್ಟವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ದಾಖಲಾದಂತಹ ಪ್ರಕರಣ ಲೋಕಾಯುಕ್ತದಲ್ಲಿರ್ಬೋದು, ಇ ಡಿಯಲ್ಲಿರ್ಬೋದು. ಬಟ್ ಇ ಡಿ ತನಿಖೆ ಮಾಡ್ತಾ ಇದೆ, ಇ ಡಿ ಏನನ್ನೋ ಪತ್ತೆ ಹಚ್ಚುತ್ತೆ, ಇ ಡಿ ಏನೋ ಹೊಸದಾಗಿ ಹೇಳ್ತಾ ಇದೆ ಅಂಥೇಳಿ ಏನು ಕನ್ನಡದ ಮಾಧ್ಯಮಗಳಲ್ಲಿ ಪ್ರಸಾರ ಆಯಿತು, ಅದೆಲ್ಲವೂ ಕೂಡ ಸುಳ್ಳು ಎನ್ನುವಂಥದ್ದು ಕರ್ನಾಟಕ ಹೈಕೋರ್ಟ್ನ ತೀರ್ಪಿನಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೊ ಬೆಟ್ಟ ಅಗೆದು ಇಲಿ ಹಿಡಿದಂತಹ ಇ ಡಿ, ಬೆಟ್ಟ ಅಗೆದು ಇಲಿ ಹಿಡಿದಂತಹ ಇ ಡಿ. ಹೈಕೋರ್ಟು ತನ್ನ ತೀರ್ಪಿನಲ್ಲಿ ಹೇಳಿದೆ, ಮುಡಾ ಹಗರಣಕ್ಕೆ ಸಂಬಂಧಪಟ್ಟಾಗಿ ಉಳಿದ ವಿಚಾರಗಳಿಗೆ, ಈಗ ಇತರರಿಗೆ ಸೈಟುಗಳ ಹಂಚಿಕೆಯನ್ನು ಮಾಡಲಾಗಿದೆ, ಅದರ ಬಗ್ಗೆ ಎಲ್ಲ ಉಲ್ಲೇಖ ಮಾಡಿದೆ. ಆದರೆ ನಿರ್ದಿಷ್ಟವಾಗಿ ಪಾರ್ವತಿ ಸಿದ್ದರಾಮಯ್ಯನವರ ವಿರುದ್ಧ ಇಡಿಗೆ ಸಾಕ್ಷ್ಯಗಳು ಸಿಕ್ಕಿಲ್ಲ ಎನ್ನುವಂಥ ಅಂಶವನ್ನು ಹೈಕೋರ್ಟ್ ಹೇಳಿರುವಂಥದ್ದು. ಸೊ ಅಲ್ಲಿಗೆ ಲೋಕಾಯುಕ್ತ, ಇ ಡಿ ಮತ್ತು ಸಿ ಬಿ ಐ ಈ ಮೂರು ಕಥೆಗಳ ಮುಖಾಂತರ ಸಿದ್ದರಾಮಯ್ಯನವರನ್ನು ಕಟ್ಟಿ ಹಾಕುವಂತಹ ಏನು ವಿರೋಧ ಪಕ್ಷಗಳು ಮತ್ತು ವಿರೋಧ ಪಕ್ಷಗಳ ಹುನ್ನಾರಕ್ಕೆ ಪರೋಕ್ಷವಾಗಿ ಬೆಂಬಲವಾಗಿ ನಿಂತಹ ಕನ್ನಡದ ಕೆಲವು ಟಿ ವಿ ಚಾನೆಲ್ಗಳ ಏನು ತಂತ್ರಗಾರಿಕೆ ಏನಿದೆ ಅದು ಟುಸ್ ಪಟಾಕಿ ಆಗಿರುವಂಥದ್ದು. ಮಾರ್ಚ್ ಏಳನೆಯ ತಾರೀಕು ಬಂದಿರುವಂತಹ ತೀರ್ಪಿದು. ತೀರ್ಪು ಬಂದಿರುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಬಟ್ ಯಾಕೆ E D F I R ರದ್ದಾಯಿತು, ಯಾಕೆ ಇ ಡಿ ಸಮನ್ಸ್ ರದ್ದಾಯಿತು, ಏನು ಹೈಕೋರ್ಟ್ ತೀರ್ಪಿನಲ್ಲಿ ಏನೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿ ಎಫ್ I R ಅನ್ನು ಮತ್ತು ಸಮನ್ಸನ್ನು ರದ್ದುಗೊಳಿಸಲಾಗಿದೆ ಎನ್ನುವಂತಹ ಮಾಹಿತಿ ಏನಿದೆ ಅದು ಡೀಟೇಲ್ ಆಗಿ ಅಪ್ಲೋಡ್ ಆಗಿರುವಂತಹ ಜಡ್ಜ್ಮೆಂಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಆ ಮಾಹಿತಿಯನ್ನು ನಿಮಗೆ ನಾವೀಗ ಕೊಟ್ಟಿದ್ದೀವಿ.